ಗೌಡ್ರ, ಬಿಲ್ಲು ಪಾಸ್ ಮಾಡುದಿಲ್ಲ ಅಂತಾನ್ರಿ ಮಗ. ಬೀಸಕ್ ಹಾಕಿ ರುಬ್ಬಬೇಕು ನೋಡ್ರಿ ಗೌಡ್ರ ಅವಂಗ. ಅಂದಾಗ ಮಾಡ್ತಾನವ ಮಗ ಪಾಸ.
ಏ ಯಶವಂತ್, ನಿನಗಾಗದಿದ್ದರೆ ಸಹಿಸಿಕ ಮಗನೇ ಈ ಚಾಟಿಯ ಏಟನ್ನ.
ಈ ನಿನ್ನ ಚಾಟಿ ಏಟಿಗೆ ಹೆದರಿ ಸರ್ಕಾರ ಕಣ್ಣಿಗೆ ಮಣ್ಣು ಹಾಕುವಂತ ಭ್ರಷ್ಟಾಧಿಕಾರಿ ನಾನಲ್ಲ.
ಏ ಯಶವಂತ್!
ಕರ್ತವ್ಯ ನಿಷ್ಠೆಯಲ್ಲಿ ಕೂಡ ಅಷ್ಟೇ ಯಶವಂತ. 5 ವರ್ಷಕ್ಕೆ ಬರುವ ರಾಜಕೀಯದಾರರು ಎಷ್ಟೋ ಜನ ನೋಡಿದೆ, ಏನು ಅಷ್ಟೇ.
ಮಾಮ, ಒಪ್ಪದಿದ್ದರೆ ಬಂದೂಕು ಎತ್ತಿಕೊಳ್ಳು ಈ ನನ್ನ ಮಗಳನ್ನು.
ಪ್ರಾಣಕ್ಕಾಗಿ ಎದುರಿ ಮಾನ ಮಾರಿಕೊಡು ಚಿಮಾರಿ ನಾನಲ್ಲ.
ನಿನಗಾಗದಿದ್ದರೆ ಸಹಿಸಿಕ ಮಗನೇ ಈ ಬಂದೂಕಿನ ಗುಂಡನ್ನ.
ತಪ್ಪಿಸಿ ನಿಲ್ಲು ಹರಾಮ್ ಕೊರ. ಏನೋ ಸಾವುಕಾರ, ನಿನ್ನಲ್ಲಿ ಬಂದೂಕಿದೆ ಅಂತ ಈ ಬಡ ಪ್ರಾಣಿನ ಕೊಲ್ಲಾಕತೀಯ? ಏ, ನಿನ್ನ ಗುಂಡಿಗೆ ಪ್ರತಿ ಸಿಡಿಗುಂಡಾಗಿ ಈ ಗಂಡ ಕೊಡಲೆ ಸದಾ ಎಡೆ ಎತ್ತಿ ನಿಂತಿದೆ ಎಂಬುದನ್ನು ಮಾತ್ರ ಮರೆಯಬೇಡ. ಏ ಚಂದ್ರೇಗೌಡ, ಈ ನಗರಕ್ಕೆ ನಾನೇ ಚಕ್ರವರ್ತಿ ಎಂದು ಇಂಥವರನ್ನು ಕಟ್ಟಿ ಹೊಡಿತೀಯಲ್ಲ, ಯಾಕೆ?
ಇದನ್ನೆಲ್ಲ ಕೇಳಲಿಕ್ಕೆ ಯಾರು?
ಎಲ್ಲದಕ್ಕೂ ನಾನು ಯಾರೆಂದು ಕತ್ತರಿಸಿ ಹೇಳುವ, ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡುವ ಈ ನಗರದ ನಾಯಕ, ಅರ್ಥಾತ್ ಹೋರಾಟ ಸಮಿತಿಯ ಅಧ್ಯಕ್ಷ.
ಬಲ ಭೀಮ, ನಿನಗೇಕೋ ಬೇಕು ಹುಚ್ಚ ಈ ಒಬ್ಬತನ ಶಂಭುಲಿಂಗನ ಮೇಲೆ ಮಾರ ಹಾನಿ. ಅಂಬಲಿಗಾಗಿ ಅಲೆದಾಡುವ ನಿನ್ನ ದುಗ್ಗಾನಿ ಕತ್ತರಿಸಿಕೊಳ್ಳಬೇಡ ನಿನ್ನ ತಲೆಯನ್ನು. ಸುಮ್ಮನೆ ಹೊರಟು ಹೋಗಿಬಿಡು.
ಹಾಗೆ ಬಂದು ಸುಮ್ಮನೆ ಹೋಗಲಿಕ್ಕೆ ಬಂದಿಲ್ಲ ಸಾಹುಕಾರ. ಈ ಬಲ ಭೀಮ ತಲೆ ತೆಗೆಯುತ್ತೀರ ಎಂದು ಬಗಳುವ ನಿಮ್ಮ ತಲೆ ಕೈಯಲು ಬಂದಿದ್ದೇನೆ. ಮರ್ಯಾದೆಯಿಂದ ಈತನನ್ನು ಬಿಡದಿದ್ದರೆ ಇದೇ ಸರಪಳಿಗೆ ನಿನ್ನನ್ನು ಕಟ್ಟಿ ಒಡೆಯಬೇಕಾದೀತು. ಎಚ್ಚರ!
ಏ ಭೀಮ್ಯಾ! ಈ ಭಾಗದ ಒಬ್ಬ ಸೇವಕನಾದ ನನಗೆ ಬರುತ್ತೀನೆಂದು ತಗೊಳ್ಳಿದೀಯಾ ಮಗನೇ? ಈಗಲೇ ನಿನ್ನನ್ನು ಕಟ್ಟಿ ಹಾಕಿ ನಿಂತು ಒಂದು ಚರ್ಮ ಸುಲಿತೀನಿ. ಏ, ಯಾರಿಲ್ಲಿ?
ಇಲ್ಲಿ ಯಾರು ಇಲ್ಲ ಸಾಹುಕಾರ. ಇಲ್ಲಿ ಈ ಬಲ ಭೀಮ ಇರುವಾಗ ನಿನ್ನ ಕೂಗಿಗೆ ಯಾರು ಬರಲು ಸಾಧ್ಯವಿಲ್ಲ. ಓಡಿ ಬರುವ ನಿನ್ನ ಕರಿಯನನ್ನು ಪಂಚಾಯತಿ ಕಂಬಕ್ಕೆ ಕಟ್ಟಿ ಬಂದಿದ್ದೇನೆ. ಇವನು ಬರೀ ಬಲ ಭೀಮನಲ್ಲ, ದ್ವಾಪರ ಯುಗದ ದುಶ್ಯಾಸನ ಕೀಚಕರ ಚಾಪನ್ನು ಬದಲಿಸಿ ನಿನ್ನ ಮನಸ್ಸಿಗೆ ಬಂದ ಹಾಗೆ ಬಿಲ್ಡಿಂಗ್ ಕಟ್ಟಿಸಿ ಅದರ ಪೂರಾ ಬಿಲ್ ತೆಗೆದುಕೊಳ್ಳಲಿಕ್ಕೆ ಅದೇನೋ ನಿಮ್ಮಪ್ಪನ ಸ್ವತ್ತಲ್ಲ. ಅದಕ್ಕಾಗಿ ಈ ಅಧಿಕಾರಿಯನ್ನು ಕಟ್ಟಿ ಹೊಡೆಯುವ ಅಧಿಕಾರವೋ ನಿನಗಿಲ್ಲ. ಮರ್ಯಾದೆಯಿಂದ ಈತನ್ನು ಬಿಡದಿದ್ದರೆ ನಾಗರ ಹಾವಿನಂತೆ ಎಡೆಯತ್ತೆ ನಿನ್ನನ್ನು ಕಚ್ಚಿ ಕಚ್ಚಿ ಕೊಲ್ಲಬೇಕಾದೀತು. ಎಚ್ಚರ!
ನನಗೆ ಎಚ್ಚರ. ಏ ಭೀಮ್ಯಾ, ಆ ನಾಗರ ಹಾವನ್ನೇ ಕಿತ್ತು ಅಲ್ಲನ್ನೇ ಕಿತ್ತು ಆಟ ಆಡಿಸುವ ಆ ವಾಡಿಗ ನಾನಿರುವಾಗ ನನಗೆ ಎಚ್ಚರ ಹೇಳುವೆಯಾ ಬಡವ?
ಏ ಚಂದ್ರೇಗೌಡ, ಧನಿಕನಾಗಿದ್ದೇನೆಂದು ಕೊಪ್ಪಿನಿಂದ ಬಡವ ಎಂದು ಕೂಗಿದರೆ ಈ ಬಡವ ತನ್ನ ಬಡತನದ ಬೇಗೆಯನ್ನು ಮರೆತು ಕಾಲು ಕೆದರಿದ ಹುಲಿಯಾಗಿ ನಿಂತರೆ ನೆಲ ಕಾಣದ ನರಿಯಾಗಿ ನಿನ್ನ ಪ್ರಾಣ ಕೈಲಾಸಕ್ಕೆ ಟ್ರಾನ್ಸ್ಫರ್ ಆದೀತು. ಎಚ್ಚರ!
ನಮ್ಮ ಮನೆಗೆ ಬಂದು ನಮಗೆ ದಬಾಯಿಸ್ತೇನೋ ಬಚ್ಚ.
ಲೇ ಲುಚ್ಚ! ಕೆಚ್ಚಲ ವೀರನಿಗೆ ಕಚ್ಚ ಅನ್ನುವ ಕೆಲಸವೇ ಗೊತ್ತಿಲ್ಲ. ಅಚ್ಚರಿಯ ಕರುನಾಡಿಗೆ ದ್ರೋಹವೆಸಗುವಂತ ನಿಮ್ಮಂತ ಕಸಾಯಿ ಕುನ್ನಿಗಳಿಗೆ ಮಚ್ಚೆಯಿಂದ ಮಾತನಾಡಿಸಿ ಸತ್ಯದ ದಾರಿ ಹಿಡಿಯುವ ಗಂಡು ನಾನು. ಏ ಮಿಸ್ಟರ್ ನರೇಂದ್ರ, ಈ ಯಶವಂತ್ ಹೇಳುವ ಮಾತನ್ನು ನಾನೇ ಹೇಳ್ತೀನಿ, ಕೇಳಿಸ್ಕೊ. ಸರ್ಕಾರದ ಅಳತೆ ಪ್ರಕಾರ ನೀವು ಸಭಾಭವನ ಕಟ್ಟಿ ನೀವು ನಿಮ್ಮ ಬಿಲ್ ತೆಗೆದುಕೊಳ್ಳಬೇಕು. ಅದನ್ನು ಬಿಟ್ಟು ನೀವು ನಿಮ್ಮ ರಾಜಕೀಯ ನಡೆಸಿದರೆ ಅದಕ್ಕೆ ನಾವು ಸಿದ್ಧ. ಏ ಮಿಸ್ಟರ್ ಚಕ್ರವರ್ತಿ, ನನ್ನ ಯಶವಂತನನ್ನು ಕರೆದುಕೊಂಡು ಹೋಗ್ತೀನಿ. ಬನ್ನಿ.
ಗೌಡ್ರ, ಇವ್ರನ್ನ ಹಿಂಗ ಬಿಟ್ರ ನಮ್ಮ ಮೂರು ಮಂದಿದು ತಲಿ ತೆಗಿತಾರ್ರಿ ಇವ.
ನರೇಂದ್ರ, ಇವನನ್ನು ಹೀಗೆ ಬಿಟ್ಟರೆ
1 2 3 1 2 3. ಊರಳ ಊರಳಕ್ಕ ಹೋಗುದು ನಾವು.
ಅದಕ್ಕಂತೆ ಸಮಯ ನೋಡಿ ತಲೆ ತೆಗೆಯಲೇಬೇಕು.
ಕಾರ್ಪಾರಿ.
ಗೌಡ್ರೆ, ಇದಕ್ ಒಂದ ಹಾಕ್ತೀನಿ ಪ್ಲಾನ. ನದಿನೆಲ್ಲ ಹೆದರ್ಬೇಡ್ರಿ, ನಡ್ರಿ ಹೋಗೋಣ, ಜಾಡ್ಸುನ ನಮ್ಮ ಡೋನಿನ. ಈಗ ಹತ್ತತ್ ನೋಡ್ರಿ ಬ್ಯಾಂಕಿ. ಏನ ಅಂತಾರಲ್ಲ, ಊರ್ ಸುಟ್ರು ಊರ್ ಹೊರಗಪ್ಪ ಹನುಮಂತ ಅಂತಾರಲ್ರಿ. ಉದ್ದನರಿಗೆ ಗಿಡ್ಡನರಿಗೆ ನಮ್ಗೆ ಯಾಕೆ ಬೇಕ್ರಿ? ಅವ್ರವ್ರವ್ರು ನಮ್ದಮ್ ನಮಗ. ಬರ್ಲ್ಯಾ, ಟಾಟಾ.